ಓಂ ಶಂಕರಲಿಂಗಾಯ ನಮಃ. ಮೃತ್ಯುಂಜಾಯ ನಮಃ. ರುದ್ರಾಯ ನೀಲಕಂಠಾಯ ಸಂಭವೆ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರಚಾಯತ ಭಜತಾಂ ಕಲ್ಪವೃಕ್ಷಾಂ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ. News Info Master YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ನನ್ನ ಹೆಸರು ವಿರೂಪಾಕ್ಷಪ್ಪ ಹಟ್ಟಿ. ಮೂಲತಃ ನಾನು ಕೊಪ್ಪಳದವನು. ಬೆಂಗಳೂರಿನಲ್ಲಿ ಸುಮಾರು 40 ವರ್ಷಗಳಿಂದ ವಾಸವಾಗಿರುತ್ತೇನೆ. ನ್ಯಾಯಾಂಗ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತನಾಗಿರುತ್ತೇನೆ. ಜ್ಯೋತಿಷ್ಯವನ್ನು ನಾನು ಹವ್ಯಾಸವಾಗಿ ಕಲಿತುಕೊಂಡೆನು ಮತ್ತು ಸುಮಾರು 8 ವರ್ಷಗಳಿಂದ ನಾನು ಜ್ಯೋತಿಷ್ಯ ಶಾಸ್ತ್ರವನ್ನು ಹೇಳುತ್ತಿದ್ದೇನೆ. 8 ವರ್ಷದ ಒಂದು ಅನುಭವ ಇದೆ. ಜ್ಯೋತಿಷ್ಯ ಶಾಸ್ತ್ರವು ಸೌರಮಂಡಲದಲ್ಲಿರುವ ಗ್ರಹಗಳು ಮತ್ತು ಆಕಾಶಕಾಯದಲ್ಲಿರುವ ನಕ್ಷತ್ರಗಳಿಂದ ನಿರ್ಮಿತವಾಗಿದೆ. ನಮ್ಮ ಋಷಿಮುನಿಗಳು ಸೌರಮಂಡಲವನ್ನು ಮತ್ತು ಆಕಾಶಕಾಯವನ್ನು ಅಭ್ಯಸಿಸಿ ಗ್ರಹಗಳು, ನಕ್ಷತ್ರಗಳು, ರಾಶಿಗಳು ಎಂದು ತಿಳಿಸಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದೊಂದಿಗೆ ನಾನು ಸಂಖ್ಯಾಶಾಸ್ತ್ರವನ್ನು ಸಹ ಅಭ್ಯಾಸ ಮಾಡಿರುತ್ತೇನೆ. ತಮ್ಮ ಸಮಸ್ಯೆಗೆ ತಾವು ತಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಸಮಯ ಮತ್ತು ಹುಟ್ಟಿದ ಸ್ಥಳ ಬಗ್ಗೆ ಮಾಹಿತಿ ನೀಡಿ ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಪಡೆದುಕೊಳ್ಳಬಹುದು. ತಮ್ಮ ಸಮಸ್ಯೆಗಳಿಗೆ ಯಂತ್ರ, ಮಂತ್ರ, ತಂತ್ರದಿಂದ ಪರಿಹಾರ ದೊರೆಯುತ್ತದೆ. ಸಂಖ್ಯಾಶಾಸ್ತ್ರಕ್ಕೆ ಬರೀ ಹುಟ್ಟಿದ ದಿನಾಂಕ, ತಿಂಗಳು ಮತ್ತು ವರ್ಷ ಇದ್ದರೆ ಸಾಕು. ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ತಾವು ಗ್ರಹಗಳ ಬಗ್ಗೆ, ನಕ್ಷತ್ರಗಳ ಬಗ್ಗೆ, ರಾಶಿಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳುತ್ತೀರಿ. ಜ್ಯೋತಿಷ್ಯ ಶಾಸ್ತ್ರವು ತುಂಬ ಆಳವಾದ ಮತ್ತು ಸಮುದ್ರದಂತಹ ಅಭ್ಯಾಸವಾಗಿದೆ. ಇದು ಎಷ್ಟು ಕಲಿತರೂ ಸಹ ಇದರಲ್ಲಿ ಕಲಿಯುವುದು ಇದ್ದೇ ಇರುತ್ತದೆ.
ತಮ್ಮ ಯಾವುದೇ ಸಮಸ್ಯೆಗಳಿಗೆ ನಮ್ಮನ್ನು ನೇರವಾಗಿ ಸಂಪರ್ಕಿಸಬಹುದಾಗಿದೆ. ನನ್ನ ಮೊಬೈಲ್ ಸಂಖ್ಯೆ 9731312825. ಇವತ್ತು ಮೊಟ್ಟ ಮೊದಲಿಗೆ ತಮ್ಮ ಯಾವುದೇ ಸಮಸ್ಯೆಗೂ ಪರಿಹಾರ ರೂಪವಾಗಿ ಈ ತಂತ್ರವನ್ನು ಮಾಡಿದಲ್ಲಿ ತಮ್ಮ ಸಮಸ್ಯೆ ಬಗೆಹರಿಯುವುದು ಸರಳ ಮತ್ತು ಸುಲಭವಾಗಿ ಮಾಡುವಂತಹ ತಂತ್ರವಾಗಿದೆ ಇದು. ತಾವು ಒಂದು ಹೊಸ ಬೀಗದ ಕೈಯನ್ನು ಖರೀದಿ ಮಾಡಬೇಕು. ಅದು ಖರೀದಿ ಮಾಡುವಾಗ ಬೀಗ ಹಾಕಿದ್ದು ಇರಬೇಕು. ಅಂಗಡಿಯವನು ಏನಾದರೂ ಅದನ್ನು ತೆಗೆದು ಓಪನ್ ಮಾಡಿ ತೋರಿಸಿದರೆ ಅದನ್ನು ನೀವು ತೆಗೆದುಕೊಳ್ಳಬಾರದು. ಲಾಕ್ ಆಗಿರುವಂತಹ ಬೀಗದ ಕೈಯನ್ನೇ ತೆಗೆದುಕೊಂಡು ಬರಬೇಕು. ಅದನ್ನು ಮಂಗಳವಾರ ಅಥವಾ ಶುಕ್ರವಾರದಂದು ಹೆಣ್ಣು ದೇವರ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಬಹುದು ಅಥವಾ ಶನಿವಾರದಂದು ಆಂಜನೇಯ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಬಹುದು. ಅಲ್ಲಿ ಒಂದು 5-10 ನಿಮಿಷ ಕುಳಿತುಕೊಂಡು ಸಂಕಲ್ಪ ಮಾಡಿ ಬೀಗ ಮತ್ತು ಬೀಗದ ಕೈಯನ್ನು ಅಲ್ಲಿಯೇ ಬಿಟ್ಟು ಬರಬೇಕು. ಬರುವಾಗ ಯಾರಾದರೂ ತಮಗೆ ಕರೆದರೆ ತಾವು ಹಿಂದಿರುಗಿ ನೋಡದೆ ಬರಬೇಕು. ತೆಗೆದುಕೊಂಡ ವ್ಯಕ್ತಿಗಳು ಅದನ್ನು ಓಪನ್ ಮಾಡಿದಾಗ, ಆ ಬೀಗವನ್ನು ತೆಗೆದಾಗ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ. ಇಂತಹ ಇನ್ನೂ ಅನೇಕ ಸುಲಭ ಮತ್ತು ಸರಳವಾಗಿರುವಂತಹ ಪರಿಹಾರಗಳನ್ನು ತಮ್ಮ ಸಮಸ್ಯೆಗಳಿಗೆ ತಿಳಿಸಲಾಗುವುದು. ಸದುಪಯೋಗವನ್ನು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಕರು ಪಡೆದುಕೊಳ್ಳಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಇದೇ ಚಾನಲ್ನಲ್ಲಿ ಮುಂದಿನ ದಿನಗಳಲ್ಲಿ ತಮ್ಮ ಒಳ್ಳೆಯ ಮಾರ್ಗದರ್ಶನ ನೀಡುವಂತಹ ಕಾರ್ಯಕ್ರಮಗಳು ಇದರಲ್ಲಿ ಬರಲಿವೆ. ತಮ್ಮ ಜೀವನ ಮಟ್ಟ ಹೇಗೆ ಸುಲಭವಾಗಿ ಇದು ಮಾಡುವ ತಲುಪಬೇಕು, ಜೀವನ ಉನ್ನತ ಮಟ್ಟಕ್ಕೆ ತಲುಪಬೇಕೆಂಬುದರ ಸಹ ನಮ್ಮ ಚಾನಲ್ ಮುಖಾಂತರ ತಾವು ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ತಾವು ಇದನ್ನು ಅತಿ ಬೇಗದಲ್ಲಿ ಪಡೆಯಬಹುದಾಗಿದೆ. ಇದನ್ನು ವೀಕ್ಷಿಸಿದಂಥ ಎಲ್ಲ ವೀಕ್ಷಕ ಬಾಂಧವರಿಗೆ ನಮಸ್ಕಾರಗಳು. ಮುಂದಿನ ವಿಡಿಯೋದಲ್ಲಿ ನಾನು ಒಂದು ಸರಳ ಪರಿಹಾರವನ್ನು ಮತ್ತು ಮಾಹಿತಿಯನ್ನು ನೀಡುತ್ತೇನೆ. ನಮಸ್ಕಾರ ಎಲ್ಲರಿಗೂ.